ನನ್ನ ಹೆಸರು ಕೌಸಲ್ಯ, ಮೈಸೂರಲ್ಲಿರೋದು ನಾನು. ಸುಮಾರು ವರ್ಷಗಳಿಂದ ಗೊಂಬೆ ಇಡ್ತಾ ಇದ್ದೀನಿ. ಎಲ್ಲರೂ ನಾನು ಜಡ್ಜ್ಮೆಂಟ್ಗೆಲ್ಲ ಹೋಗ್ತಾ ಇದ್ದೆ. ಆವಾಗ ಎಲ್ಲರೂ ಸುಮಾರು ಜನ ಕೇಳೋರು, ಯಾವ ಥರ ಗೊಂಬೆ ತೊಗೋಬೇಕು, ಅದನ್ನು ಹೆಂಗೆ ನೀವು ಸೇವ್ ಮಾಡ್ತೀರಾ, ಯಾವ ಥರ ಅಷ್ಟು ಚೆನ್ನಾಗಿ ಇಟ್ಕೊಂಡಿರ್ತೀರಾ ಅಂತ ತುಂಬ ಕ್ವಶನ್ಸ್ ಕೇಳ್ತಾಯಿದ್ರು. ಅದಕ್ಕೆ ನಾನು ಈ ಸಲ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ನೋಡಿ, ಈ ಥರ ಗೊಂಬೆ ಬರುತ್ತೆ. ಇದು ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು ವೆಸ್ಟ್ ಬೆಂಗಾಲ್ದು ಎಕ್ಸಿಬಿಷನಲ್ಲಿ ಬೇರೆ ಕಡೆ ಎಲ್ಲ ಸಿಕ್ಕುತ್ತೆ. ತುಂಬ ಕಲರ್ಫುಲ್ಲಾಗಿರುತ್ತೆ. ಬಟ್ ಅದು ಹೊಸದಿದು, ಒಂದೇ ಸಲ ತೊಗೊಂಡಿರೋದು. ನೋಡಿ, ಹಿಂಗೆ ತಂತಿ ಹಾಕಿ ಕೂರಿಸಿದ್ರು ಗೊಂಬೆ. ಹಿಂಗೆ ಎತ್ತೋಷ್ಟರಲ್ಲಿ ಇದು ಕಿತ್ತೇ ಕಿತ್ತೋಯ್ತು. ಅಷ್ಟು ಒಳ್ಳೆ ಕ್ವಾಲಿಟಿ. ಮಣ್ಣು ಅಷ್ಟೇ, ಮಣ್ಣೆ ಮಾಡಿರೋದು. ಅಂದರೆ ನಾವು ಮಾಡ್ತೀವಿ ಈ ಕಡೆ ತಗೋತೀವಲ್ವ, ನಮ್ಮ ಕಡೆ ತಮಿಳ್ನಾಡು ಕಡೆ ಅದು ಆ ಥರ ಇರಲ್ಲ. ಇದು ತುಂಬ ಡೆಲಿಕೇಟು. ಸುಮ್ಮನೆ ಒಂದ್ಸಲ ಎತ್ತೋಷ್ಟರಲ್ಲಿ ಬರುತ್ತೆ. ಆಮೇಲೆ ಭಾರ ಇಲ್ಲ, ಲೈಟ್ ವೆಯ್ಟ್ ಅಷ್ಟೇ, ಒಂದೇ ಕೈಲಿ ಎತ್ಬಿಡ್ಬೋದು. ಅದೇ ನಮ್ಮದು ನೋಡಿ, ಈ ಕಡೆದು ನಾವು ತಗೋತೀವಲ್ಲ, ತುಂಬ ಎತ್ತಕ್ಕೆ ಜರ್ಗ್ಸೋಕ್ಕೋಗಲ್ಲ, ಎತ್ತಕ್ಕೂ ಹೋಗಲ್ಲ, ಅಷ್ಟು ಭಾರ ಇದೆ ಇದು. ಈ ಫೇಸ್ ನೋಡಿ ಮತ್ತು ಪೇಂಟಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ರೆ ಅಷ್ಟು ತುಂಬ ಚೆನ್ನಾಗಿದೆ. ಆಮೇಲೆ ಈ ತಂತಿಗಳು ನೋಡಿ, ಅಲ್ಲೂ ತಂತಿ ತೋರಿಸಿದೆ, ಇದೆಷ್ಟು ಗಟ್ಟಿಯಾಗಿ ತಂತಿ ಹಾಕಿದ್ದಾರೆ. ಆಮೇಲೆ ಇಲ್ಲಿ ನೋಡಿ, ಈ ತಂತಿನೂ ಅಷ್ಟೇ ಎಷ್ಟು ಗಟ್ಟಿಯಾಗಿದೆ, ಇದೆಲ್ಲ ಅಷ್ಟು ಚೆನ್ನಾಗಿದೆ. ಇದು ನೋಡಿ, ಈ ಥರ ತಂತಿಗಳೆಲ್ಲ ಹೋಗ್ಬಿಟ್ಟಿದೆ, ರಸ್ಟ್ ಹಿಡ್ದಂಗೆ ಆಗ್ಬಿಟ್ಟು ಕಿಲ್ಬಿಡ್ದಂಗಿದೆ. ನಾನು ಅದೇ ಹೇಳ್ತೀನಿ, ಇದು ತಗೊಳ್ಳೋದಕ್ಕಿದೆ ಈ ಥರದ್ದು ಆದಷ್ಟು ಇದು ತುಂಬ ವರ್ಷ ಬಾಳಿಕೆ ಬರುತ್ತೆ ನಮಗೆ. ಇದು ನೋಡಿ, ಒಂದು ಸಲಿಗೆ ಈ ಥರ ಆಗಿದೆ. ಆದಷ್ಟು ಈ ಥರ ಮಣ್ಣಿನ ಬಣ್ಣಗಳು ತಗೊಳ್ಳಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. Thank you video ನೋಡಿದ್ದಕ್ಕೆ. ನಿಮ್ಗೇನಾದರೂ ಡೌಟ್ ಇದೆ ಕಮೆಂಟ್ಸ್ ಬಾಕ್ಸಲ್ಲಿ ಹಾಕಿ, ಅದನ್ನು ಡೌಟ್ ಕ್ಲಿಯರ್ ಮಾಡ್ತೀನಿ. ಹಾಗೆ ನಿಮಗೇನಾದರೂ ಹೊಸ ವಿಚಾರ ಅಥವಾ ಏನಾದರೂ ಗೊತ್ತಾದರೆ ಅದನ್ನು ನಮಗೆ ಕಳಿಸಿ ಸಜೆಷನ್ನು. Thank you.